ಅವ್ರ ಸಮಸ್ಯೆ ಪರಿಹಾರ ಆಗುತ್ತಾ? ಬರ್ಕೊಡಿ ನಡ್ಕೊಡಮ್ಮ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಸೊ ಗೋವಿಂದಣ್ಣ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ, ನಮ್ಮ ವೀಕ್ಷಕರು ತುಂಬ ದಿವಸದಿಂದ ಇದನ್ನು ಕೇಳ್ತಾರೆ.
ಹ್ಞೂ
ಸಾಕಷ್ಟು ಕೆಲವು ದೇವಸ್ಥಾನಗಳಲ್ಲಿ ತುಂಬ ಪಾಪ್ಯುಲಾರಿಟಿ, ತುಂಬ ಹೆಚ್ಚಾಗಿ ಈ ವಿಚಾರದ ಬಗ್ಗೆ ಪಬ್ಲಿಸಿಟಿ ಐತೆ.
ಹ್ಞೂ
ಸಾಕಷ್ಟು ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾಗಳು ಇವುಗಳ ಬಗ್ಗೆ ಪ್ರಚಾರ. ಈಗ ಮುಖ್ಯವಾಗಿ ದೇವರು, ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರೆ ಮೈ ಮೇಲೆ ಬರೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀರಾ.
ಹ್ಞೂ
ಸೊ ಈಗ ನನ್ನ ಒಂದು ಪ್ರಶ್ನೆ ಬಂದು, ಎಡಗಡೆ ಬಾ ಬಲಗಡೆ ಬಾ, ಇದು ಒಳ್ಳೇದಾಗುತ್ತೆ ಅನ್ನಂಗಿದ್ರೆ, ಕೆಲಸ ಆಗುತ್ತೆ ಅನ್ನಂಗಿದ್ರೆ edasuttu ಅಲ್ಲ balasuttu ಬಾ, ಕೆಲಸ ಆಗಲ್ಲ ಅಂದರೆ edasuttu ಬಾ.
ಹ್ಞೂ
ಇದೊಂದು ಬಚ್ಚಣಿಗೆ ದೇವ್ರದ್ದು ಒಂದು ಕಾನ್ಸೆಪ್ಟು.
ಹ್ಞೂ
ಸೊ ಇದು ಯಾವ ರೀತಿ ಇದು ಒಂದು ಕಾನ್ಸೆಪ್ಟನ್ನ, ಯಾಕಂದರೆ ಇಲ್ಲಿ ಒರಿಜಿನಲ್ ದೇವರೇ ಆ ಕೆಲಸ ಮಾಡ್ತದ, ಎಡಗಡೆ ಬಂದು ಬಲಗಡೆ ಬಂದು ಆ ಸೂಚನೆ ಕೊಡುತ್ತಾ, ಇಲ್ಲ ಇಲ್ಲಿ ಏನು ಕೆಲಸ ಆಗಿರುತ್ತೆ, ತಾಂತ್ರಿಕವಾಗಿ ಏನಾಗಿರುತ್ತೆ, ಇದೊಂದು. ಇದರ ಜೊತೆಯಲ್ಲಿ ಕುರು ಕೊಡೋದು ಒಂದು, ಎಲ್ಲೋ ಏನೋ ಬಚ್ಚಿಟ್ಟು ಬಂದರೂ ಅಲ್ಲಿ ಹೋಗಿ ಅದನ್ನು ತೋರಿಸುತ್ತೆ, ಇಂಥ ಕಡೆ ಐತೆ ಅಂತ ಒಂದು ಕುರು ಕೊಡುತ್ತೆ. ಸೊ ಅದು ಒಂದು ಪ್ರಶ್ನೆ ಐತೆ. ಜೊತೆಯಲ್ಲಿ ಬರವಣಿಗೆ ದೇವರು.
ಹ್ಞೂ
ಸೊ ಇವು ಮೂರು ಬಂದು ಒಂದು ರೀತಿ ವಿಭಿನ್ನವಾಗಿ ಕಾಣಿಸುತ್ತೆ, ವಿಭಿನ್ನವಾಗಿ ಕಾಣಿಸ್ತಾ ಇದ್ದಾವೆ.
ಕರ್ನಾಟಕ ಆಳ್ತಾವೆ, ಹ್ಞೂ
ಏನು ದೇವರು ಅಲ್ಲೇ ಕಣ್ಣು ಮುಂದೆ ಅದನ್ನು ಮಾಡ್ತಾ ಇದೆಯಾ, ಇಲ್ಲ ಬೇರೆ ಇನ್ನೇನು ನಡೀತಾ ಇದೆ? ಇದರಲ್ಲಿ ಒಂದು ತುಂಬ ಜನಕ್ಕೆ ಇದು ಪ್ರಶ್ನೆ ಐತೆ.
ಇಲ್ಲ,
ಸಾಕಷ್ಟು ಜನ ಇಲ್ಲಿ ಹೋಗಿ ಇಂಥ ಕಡೆ ಹೋಗಿ ಕೆಲಸಗಳು ಕೇಳ್ಕೊಂಬರ್ತಾ ಇದ್ದಾರೆ.
ಕೇಳ್ಕೊಂಬರೋದು ಒಂದು ಮೋಸನೂ ಹೋಗ್ತಾಯಿದೆ.
ಹಾಂ,
ಇಲ್ಲಿ ಆ ಧಾರ್ಮಿಕ ಇಲಾಖೆ ಒಳಗೆ ಅದನ್ನು ಒಂದಿಟ್ಟು ಹೆಗ್ಲಿಕ್ಕೆ ಮಾಡ್ಕೊಂಬಿಟ್ರು. ಅದನ್ನು
ಅತಿ ಹೆಚ್ಚಾಯ್ತು ಈಗ.
ಹೆಚ್ಚಾತು ಅನ್ನೋದಕ್ಕಿಂತನ ಅದು ಆಡಂಬರಕ್ಕೆ ಏನೈತೆ ಅವ್ರಿಗೆ ತಕ್ಕನ ದೇವ್ರುಗಳ್ನ ಮಾಡ್ಕೊಂಡ್ರು.
ಹಾಂ,
ಇವತ್ತು ನಾನು ಇವತ್ತಿಗೆ ಸ್ವದೇಶ್ ಮೀಡಿಯಾದಿಂದ ಹಿಡ್ಕೊಂಡು ಎಲ್ಲ ಚಾನಲ್ಗಳಲ್ಲಿ ನಾನು ಪ್ರವೇಶ ಮಾಡ್ಕೊಂಡು ನಾನು ವಿಚಾರ ನಾಡಿನ ಜನತೆ ಕೊಟ್ಕೊಂಬಂದಾಗ ಇವತ್ತೆಷ್ಟೋ ಲಕ್ಷಗಳನ್ನ ನಾನು ಮಾಡಾಕ್ಬೋದಾಯ್ತು.
ಹ್ಞೂ, ಹಾಂ, ಇಷ್ಟು ಜನ ಅಲ್ಲಿ ಇವಾಗ ಬರ್ತಾ ಇದ್ದಾರೆ.
ನನ್ನಲ್ಲಿ ದಾಸೋಹ ನಡೆಸ್ಕೊಂಡು 5 ಜನಕ್ಕೆ ಕೆಲಸಗಳನ್ನ ಕೊಟ್ಕೊಂಡು 10 ಜನ ಊಟ ಮಾಡ್ಕೊಂಡು ಇವತ್ತು ಬಸ್ ಕಂಡಕ್ಟ್ರಿಂದ ಹಿಡ್ಕೊಂಡು ಬಸ್ಸಿನ ಓನರು, ಆಟೋದವರು, ಕಾರ್ನರು ಇವತ್ತೆಲ್ಲ ಜನ ಊಟ ಮಾಡ್ತಾರೆ, ಜೀವನ ಮಾಡ್ತಾೈತೆ.
ಹೌದು, ತುಂಬ ಕುಟುಂಬಗಳು ಅಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದಾರೆ.
ಇವತ್ತು ಅಷ್ಟು ಜೀವನಕ್ಕೆ ಏನೈತೆ ಒಂದು ಸತ್ಯಾಂಶ ಇರೋದ್ರಿಂದ ಅನ್ನ ಅಮ್ಮ ಕೊಡ್ತಾಳೆ.
ಹೌದು
ಅಷ್ಟು ಕುಟುಂಬಕ್ಕೆ ಯಾರ್ಯಾರಿಗೆ ಏನಂತ ಅದೆಲ್ಲ ನಾನೇ ಖರ್ಚು ಅವ್ರಿಗೆಲ್ಲ ಯಾಕೆ ಕೊಡಬೇಕು ಅಂತೇಳಿ ನಾನೇ ತಿಂದಿದ್ರೆ ನನ್ನ ಸ್ವಾರ್ಥಕ್ಕೆ ದೇವ್ರು ಯಾವತ್ತೂ ನಿಲ್ತಿರಲ್ಲ ಅಣ್ಣ ಅಲ್ಲಿ.
ಹೌದು ಹೌದು.
ಅದರಲ್ಲಿ ನಾನು ಏನೈತೆ ಇಷ್ಟು ಶಕ್ತಿ ನನ್ನಲ್ಲಿ ಐತಲ್ಲ, ಇಷ್ಟು ಶಕ್ತಿ ನನ್ನಲ್ಲಿ ಇರ್ಬೇಕಾದ್ರೆ ನಾನೇನಾಯ್ತು ಕರ್ನಾಟಕನೇ ನನ್ನ ಕೈಲೈತೆ ಅಂತ ಆಟ ಆಡ್ಬೋದಾಯ್ತು.
ಹ್ಞೂ ಹ್ಞೂ
ಏನೆಂದರೆ ಎಲ್ಲ ಕರ್ನಾಟಕ ಒಂದು ಪ್ರತಿಯೊಂದು ಜಿಲ್ಲೆ, ಹಳ್ಳಿ, ಕುಗ್ರಾಮನೆಲ್ಲ ಸುತ್ತಿದ್ದೀನಿ.
ಹಾಂ.
ಒಂದೊಂದು ಏನೋ ಬನವಾಸಿಯಿಂದ ಹಿಡ್ಕೊಂಡು, ಇನ್ನು ಬಿಜಾಪುರದಿಂದ ಹಿಡ್ಕೊಂಡು, ಇನ್ನು ಇತ್ತ ಹೊಸೂರು ತಮಿಳ್ನಾಡು ತಕ್ಕನ ಪಾಯಿಂಟ್ಗಳು, ಇನ್ನು ಮಂಗಳೂರಿಂದ ಹಿಡ್ಕೊಂಡು ಚಾಮರಾಜ, ಮೈಸೂರು ಎಲ್ಲ ಕೊಳ್ಳೆಗಾಲದಲ್ಲೆಲ್ಲ ಚಾಲೆಂಜ್ ಮಾಡಿ ಪಾಯಿಂಟ್ಗಳು ಮಾಡ್ಕೊಂಡಿದ್ದೀನಿ.
ಹ್ಞೂ. ಕೊಳ್ಳೇಗಾಲ ಇತ್ತೆಲ್ಲ ಓಡಾಡಿದ್ದೀರ? ಹೌದೌದು ಹೌದೌದು.
ಈ ಶಕ್ತಿಗಳು ಅನ್ನತಕ್ಕದ್ದು ನಾನು ಇಷ್ಟೊಂದು ಶಕ್ತಿಗಳಿದ್ದು ಇಲ್ದೆ ನಂಗೆ ನಾನು ಏನಕ್ಕೆ ಕುರಿಕಾಯಿ ನಂಗೆ ಇದ್ದೀನಿ ತಿಕ್ಕಲು ನನಗೆ ಸತ್ಯಾಂಶ ಯಾರೋ ಒಬ್ಬರು ಪುಣ್ಯಾತ್ಮರು ಕೇಳಿದರು, ವಿದ್ಯೆನೇ ಗೊತ್ತಿಲ್ಲ ಅವ್ನಿಗೆ ಏನು ಗೊತ್ತು ಅಂತನ.
ಹ್ಞೂ
ಆದರೆ ಅವರು ತಿಳ್ಕೊಂಡ್ರೆ ಅವರು ಇರಲಿ.
ಹ್ಞೂ
ಈ bacchanige devaru ಕುರು ಕೊಟ್ಟವೆ ಅಂತೇಳಿ ಹಣ ಒಂದು ನಮ್ಮ ಕಳೆದೋದ ಎಪಿಸೋಡ್ಗಳಲ್ಲಿ ವೀಕ್ಷಕರ ಇದನ್ನು ಗಮನದಲ್ಲಿರಲಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಯಾರ ಮೇಲೆ ವೈಯಕ್ತಿಕ ದ್ವೇಷದಿಂದಲ್ಲಾಗಲಿ, ನಮ್ಮ ನಾಡಿನ ಜನತೆಗೆ ಎಲ್ಲಿ ಅನ್ಯಾಯ ಆಗುತ್ತೋ, ನಮ್ಮ ನಾಡಿನ ದೇವಾಲಯಗಳು ಹೆಸರು ಎಲ್ಲ ಹಾಳಾಗೋಗುತ್ತೋ ಅದಕ್ಕೆ ನಾನು ಮುಂದಿರ್ತೀನಿ ಅಷ್ಟೇ.
ಹ್ಞೂ
ನಮ್ಮ ಧಾರ್ಮಿಕತೆ ಯಾವತ್ತೂ ಖುಷಿಬಾರ್ದು. ನಮ್ಮದು ಯಾವುದೇ ಹಿಂದೂ ಸಂಪ್ರದಾಯದೊಳಗೆ ದೇವಾಲಯಗಳಲ್ಲಿ ಸುಳ್ಳು ಮೋಸ ಅಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ನನಗೆ ಅಲ್ಲಿ ಒಂದು ಸ್ಪಷ್ಟತೆ ನನಗೆ ಬೇಕು. ಆ ದೇವಾಲಯಗಳು ಬೆಳಿಬೇಕು, ಆ ಕ್ಷೇತ್ರ ಇಂಪ್ರೂವ್ ಆಗಬೇಕು ಅನ್ನೋದಕ್ಕೆ ನಾನು ಈ ಉತ್ತರ ಕೊಡ್ತಾಯಿದ್ದೀನಿ. ನಾನು ಇದರಲ್ಲಿ ನಿಖಿಲ್ ಗೆಲ್ತಾರೆ ಅಂತ ಎಷ್ಟು ದೇವ್ರ ಜನ ಹೇಳಿರಣ.
ಸುಮಾರು ದೇವಸ್ಥಾನಗಳು, ಅದರಲ್ಲೂ ನಿಮ್ಮ ತುಮಕೂರಿಗೆ ಸುತ್ತಮುತ್ತ ಇರೋ ಕೆಲವು ದೇವಸ್ಥಾನಗಳವ್ರು ಕೂಡ ದೊಡ್ಡ ಮಟ್ಟದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಈ ಸರಿ ಗೆಲ್ಲೇ ಗೆಲ್ತಾರೆ ಅಂತ ದೈವ ನುಡ್ದೈತೆ, ಇದು ತಾಳೆಗರಿಗಳಲ್ಲಿ ಬಂದೈತೆ, ಈ ವಿಚಾರಗಳನ್ನ ಹೇಳಿದ್ರು. ಬಟ್ ಅದು ಹಾಂ, ಅವ್ರ ಹೆಸರನ್ನು
ತಾಳೆಗರಿಲಿ ಬಂತಾರಣ್ಣ. ತಾಳೆಗರಿ ಬರ್ದಾಗ ನಿಖಿಲ್ ಕುಮಾರಸ್ವಾಮಿ ಅಂತ ಬರ್ದಿಟ್ಟಿತ್ತ.
ಅಲ್ಲ, ಬಟ್ ಆ ವಿಚಾರಗಳನ್ನ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದೆ.
ಆ ದೇವರು ಬರವಣಿಗೆ ದೇವ್ರು ಬರೀತು ಅಂತಲ್ಲ, ಅಲ್ಲಿ ಒತ್ಕೊಂತಾರಲ್ಲ, ಹಿಡ್ಕೊಂತಾರಲ್ಲ, ಆ ಹಿಡ್ಕೊಂಡಾರನ್ನ ಬಿಡಿಸ್ಬೇಕು.
ಹಾಂ. ಹ್ಞೂ
ಆ ದೇವಾಲಯ ಸಂಬಂಧಪಟ್ಟರ್ನ, ಆ ದೇವಾಲಯಕ್ಕೆ ಸಂಬಂಧಪಟ್ಟವ್ರನ್ನ ಬರೆಯೋರ್ನ ನೀವು ಸ್ವಲ್ಪ ಇರಪ್ಪ, ನಾವು ಹಿಡ್ಕೊಂತೀವಿ ನೋಡೋಣ, ನಮ್ಮ ಕೈಲಿ ಬರ್ಸೋಣ ಅಂತ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಹಾಂ, ನಮ್ಮನೆ ಸಮಸ್ಯೆಗಳನ್ನ ನಾವೇ ಬರೆಸ್ತೀವಿ.
ಹ್ಞೂ
ಆ ಬರೆದಿತ್ತೈತಲ್ಲ ಅದನ್ನು ವಿಚಾರಣೆ ಆಮೇಲೆ ಗುರುಗಳು ಹೇಳಿ ಅಂತಾನೆ.
ಹ್ಞೂ.
ಆವಾಗ ಬರಿತೈತೆ ಇಲ್ಲ ಅನ್ನೋದು, ಇಲ್ಲ ಇಲ್ಲ ನಿಮಗೆ ಹಂಗೆ ವಾಸನೆ ತಿದ್ದಕ್ಕಾಗಲ್ಲ, ದೇವರು ಅಬ್ಬಬ್ಬ ಬಿದ್ದು ಬಿಡ್ತೈತೆ, ಅದು ಪುಣ್ಯ ಮಾಡೋಕೆ ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಆಗ ಗಂಗಾಸ್ಥಾನಕ್ಕೆ ತಗೊಂಡೋಗ್ಬೇಕು, ಆ ಪೂಜೆ ಮಾಡಬೇಕು, ಅಪವಿತ್ರ ಹೋಮ ಮಾಡೋಕೆ ಯಾವ ಹೋಮ ಮಾಡ್ತೀಯ?
ಅಪವಿತ್ರ ಆಗೋಗ್ಬಿಡುತ್ತಾ? ಹಾಂ.
ದೈವ ಬಿದ್ದ ಮೇಲೆ ನೀನು ಆ ನಿಜವಾದ ದೈವ ಆಕಾರನ ನಿನ್ನ ಕೈಲಿ ಹಿಡಿಯೋಕ್ಕೆ ಸೃಷ್ಟಿ ಆದರೆ ಅಷ್ಟು ಶಕ್ತಿ ಇದೆಯಾ ನಿನಗೆ?
ಹ್ಞೂ ಹ್ಞೂ
ದೈವಕ್ಕೆ ಶಕ್ತಿ ತುಂಬ ಅಂತ ಮನ್ಸ ನರಮಾನ್ಸ ಯಾವನ ಗುರು ಇಲ್ಲ, ಯಾವನು ಇದು ಇಲ್ಲ ಅಣ್ಣ. ನಾನು ಓಪನ್ನಾಗಿ ಹೇಳ್ತೀನಿ, ನಾನು ದೇವ್ರಿಗೆ ಶಕ್ತಿ ತುಂಬ ಅಂತ ಯಾವನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಒಂದು ಸಾಧನೆ ಏನು ಮಾಡ್ತೀವಲ್ಲಣ್ಣ, ಆ ಸಾಧನೆ ಒಳಗೆ ಒಬ್ಬ ಮನಸ್ಸಿನಲ್ಲಿ ದೈವ ಶಕ್ತಿ ಅನ್ನತಕ್ಕದ್ದು ಹೆಚ್ಚಾಗ್ತಾ ಇರ್ತೈತಿ.
ಹ್ಞೂ ಹ್ಞೂ.
ನಮ್ಮಲ್ಲಿ ನಾವು ಶಕ್ತಿ ತುಂಬ್ಕೊಬೇಕು.
ಹಾಂ.
ಅದನ್ನು ಒಂದು ಆಚಾರ್ಯ ಆಗಲಿ, ಒಬ್ಬ ಪೂಜಾರಿ ಆಗಲಿ, ಒಬ್ಬ ಜಂಗಮ ಆಗಲಿ, ಆ ಒಂದು ಸ್ವಾಮೀಜಿ ಆಗಿರಲಿ, ಅಲ್ಲಿ ಒಂದು ಮಠದ ಸ್ವಾಮೀಜಿಗಳು ಇವತ್ತು ಆ ಮಠಗಳು ಪಾರಂಪರೆ ಯಾವ ರೀತಿ ನಡ್ಕೊಳ್ತವೆ ಅಂದರೆ, ನಮ್ಮ ಶಿವಕುಮಾರ ಸ್ವಾಮೀಜಿಗಳು ಒಂದು ಹಾವು ಬಿದ್ದಾಗ ಏನೈತೆ ಸಾಂಬಾರೊಳಗೆ ದಾಸೋಹ ಟೈಮಲ್ಲಿ ಆ ಕುದಿಯ ಸಾಂಬಾರೊಳಗೆ ಕೈ ಇಕ್ಕಿರೋರು.
ಹ್ಞೂ ಹ್ಞೂ. ಅನ್ನ ದಾಸೋಹ ಟೈಮಲ್ಲಿ. ಹ್ಞೂ.
ಯಾವ ಪವಾಡ ಅಲ್ಲ, ಯಾವ ಮಾಟ ಮಂತ್ರದಲ್ಲ, ಯಾವುದು ಔಷಧಿ ಏನೂ ಹಚ್ಕೊಳ್ಳಲ್ಲ, ತೆಗೆದು ಹಸ್ತ್ರ ಅವರು 120 ವರ್ಷ ತನಕ ಬದುಕಕ್ಕೆ ಚಾನ್ಸ್ ಆಯಿತು.
ಒರಿಜಿನಲ್. ಹ್ಞೂ ಹ್ಞೂ. ಹೌದು.
ನಮ್ಮದು ಏನೈತೆ ಅದು ನಿಜವಾದ ದೈವ.
ಅಂದರೆ ಅವರು ಸಿದ್ಧಿ ಪುರುಷರು ಇಲ್ಲ ಅವರಲ್ಲಿ ಸಾಧನೆ ಆ ಥರದ್ದು ಒಂದು ಇತ್ತು.
ಸಾಧನೆ ಅನ್ನತಕ್ಕದ್ದು ಒಂದು ಜಪ. ನಾನು ಏನು ಹೇಳ್ತೀನಿ ಜನಗೆ, ನಮ್ಮ ಅಂದರೆ ಸಿದ್ಧಿ ಸಾಧನೆ ಮಾಡ್ಕೊತೀರಂತಲ್ಲ, ಜಪ ಮಾಡಿರಿ ಅಂತೀನಿ.
ಹೌದು. ಹಾಂ. ಹ್ಞೂ
ಅದರಲ್ಲಿ ಏನೈತೆ ಒಂದು ತಪಾಸ್ ಮಾಡ್ಕೊಂಡ್ರೆ ನಮಗೊಂದು ಶಕ್ತಿ ನಮಗೆ ಪಡ್ಕೊಬೇಕು. ದೇವ್ರಿಗೆ ಯಾವತ್ತೂ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ದೇವ್ರ ನಮ್ಮಲ್ಲಿ ಆಕರ್ಷಣೆ ದೃಷ್ಟಿ ನಮಗೆ ಜಾಸ್ತಿ ಬರ್ತಾ ಇರ್ಬೇಕು ಅಣ್ಣ.
ಹ್ಞೂ.
ನಮಗೆ ದೈವ ಅದು ದೃಷ್ಟಿ ಹಿಂಗೆ ಬರ್ತಾ ಇದ್ದಾಗ ನಮ್ಮ ದೇಹದಲ್ಲಿ ಜಾಸ್ತಿ ಅಡಚಣೆ ಯಾವುದು ಬರಲ್ಲ.
ಆಕರ್ಷಣೆ. ಹ್ಞೂ ಹ್ಞೂ
ಈ ಅಡಚಣೆಗಳು ಬಂದಾಗ ಏನಾಗುತ್ತೆ, ಎರಡು ಸುಳ್ಳಾಗ್ತವೆ, ಎರಡು ಒರಿಜಿನಲ್ ಆಗ್ತವೆ. ಆವಾಗ ಈ ಬರವಣಿಗೆ ದೇವರು ಅಂತೀವಲ್ಲಣ್ಣ, ಏನು ಇರ್ತೈತಲ್ಲ ಅಲ್ಲಿ ಹಿಂಗೆ ಹಿಂಗೆ ಅಂದ್ಕೊಂಡು ಅಕ್ಕಿ ಒಳಗೆ ಬರ್ಕೊಂಡು ಹೋಗ್ಬಿಟ್ರೆ ಇದನ್ನೇನು ಅಳ್ಳಾಡ್ತೈತಿ.
ಹ್ಞೂ ಹ್ಞೂ. ಹೌದು.
ಇವು ಅಳ್ಳಾಡ್ದಾಗ ಬರ್ದಾಗ ಏನು ಅರ್ಥ ಆಗುತ್ತೆ ನಿನಗೆ? ಅಂಥ ಉರ್ದು ಭಾಷೆ ಓದೋಂಥ ಗುರುಗಳ ನೀನು, ಇಲ್ಲ ತಮಿಳ್ ಬರೆದ ಓದೋಂಥ ತಿಳುವಳಿಕೆ ಆಯ್ತಾ?
ಹಾಂ,
ಈಗ ಅಕ್ಕಿ ಒಳಗೆ ನಾನು ಹಿಂಗೆ ಗೀಚು ಹಾಕ್ತೀನಿ, ಈ ಗೀಚು ಹಾಕಿದ್ದು ನೀನೇನು ಬರುತ್ತೆಪ್ಪ ಹೇಳಪ್ಪ ನೀನು ದೇವ್ರ ಹೇಳೋಣ.
ಗೊತ್ತಾಗಲ್ಲ. ಹೌದು,
ಸಂಸ್ಕೃತ ಭಾಷೆ ನಮ್ಮದು, ಸಂಸ್ಕೃತ ಅನ್ನತಕ್ಕಂಥ ಅರ್ಧ ಕನ್ನಡ ಹಿಂಗೆ ಬರುತ್ತೆ.
ಅರ್ಥ ಆಗಲ್ಲ. ಹಾಂ. ಹ್ಞೂ.
ಆ ಬರವಣಿಗೆ ಸಂಸ್ಕೃತ ಭಾಷೆ ಒಳಗೆ ನಿನಗೆ ಇಲ್ಲಿ ಆ ಸಂಸ್ಕೃತ ಅಕ್ಕಿ ಒಳಗೆ ಏನು ಕಾಣ್ತೈತೆ ನಿನಗೆ? ಇದು ಜನಕ್ಕೇನೈತೆ, ನೀವು ಫಸ್ಟು ದೇವ್ರನ್ನ ಬೆಳೆಸ್ಬೇಕಾ, ದೇವಾಲಯ ಬೆಳೆಸ್ಬೇಕಾ, ಬೆಳೆಸ್ರಿ.
ಗೊತ್ತಾಗಲ್ಲ. ಹ್ಞೂ
ಅದಕ್ಕೆ ನನಗೇನೈತೆ ಅಭ್ಯಂತರ ಇಲ್ಲ. ನನ್ನಲ್ಲಿ ಆಗಿರೋ ಸಮಸ್ಯೆ, ನಾನು ಇವತ್ತೇನೈತೆ ದಾಬಸ್ಪೇಟೆ ಹತ್ರ ಒಂದು ದೇವಸ್ಥಾನ ಆಗ್ತಾಯಿದೆ ಶನೇಶ್ವರ ಅಂತ.
ಹ್ಞೂ
ನನಗೇನೈತೆ ಹಣ ದಾಸೋಹಕ್ಕೆ ಮಾಡಿಸಿ ಗುರುಗಳೇ. ಎಲ್ಲರೂ ಏನೈತೆ ಗುರುಗಳಿಗೆ ದುಡ್ಡು ಕೊಟ್ಟು ಅವ್ರೇನೈತೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ನಮ್ಮ ತಗ ಏನೈತೆ ದುಡ್ಡು ಕೊಟ್ಟು ನಾನೈತೆ ಗುರುಗಳೇ ನೀವೇನೈತೆ ಬರೋ ಭಕ್ತಾದಿಗಳಿಗೆ ಅನ್ನ ದಾಸೋಹ ನಿಮ್ಮದೇ ಅಂತಂದರು.
ಹ್ಞೂ
ಆಯ್ತು ಹೋಗಪ್ಪ ಅಂತೇಳಿ ಬಿಲ್ ಕೊಟ್ಟೆ ನಾನು.
ಹ್ಞೂ ಹ್ಞೂ
ನನ್ನ ದೇವಾಲಯಗಳು ನನ್ನ ಕಡೆಯಿಂದ ದೇವಾಲಯಗಳಿಗೆ ನಾನು ದೇಣಿಗೆ ಅರ್ಥವಾತ.
ಹ್ಞೂ.
ಯಾಕೆಂದರೆ ನನ್ನ ದೇವಾಲಯಕ್ಕೆ ಏನು ಬರ್ತಾರಲ್ಲ ಭಕ್ತಾದಿಗಳದ್ದು ದೇಣಿಗೆ ಅದು, ಒಬ್ಬೊಬ್ಬರ ಶ್ರಮದ ಫಲ ಅದು.
ಅನ್ನದಾಸೋಹ. ಹಾಂ, ಹೌದೌದು ಹೌದು ಹೌದು.
ಇವತ್ತು ಅದ್ರಾಗೆಲ್ಲ ನಾನು ಗುಡ್ಲು ಮನೆಗಿದ್ದೀನಿ ಅಂತಲ್ಲ, ನಂದು ಅದು ಅವತ್ತು ಋಷಿಮುನಿಗಳಿದ್ದಿದ್ದು ಗುಡ್ಲು ಮನೆಗೇನ.
ಹಾಂ, ಹೌದು.
ಇವತ್ತು ನಮ್ಮ ದೇವ್ರಿರೋದು ಗುಡ್ಲು ಮನೆ ಅಂತ ತಿಳ್ಕೊಂಡು ದೇವಾಲಯದೊಳಗೆ ನಾನು ದೇವ್ರನ್ನ ಸೃಷ್ಟಿ ಮಾಡಿದ್ದೀನಿ ಬಿಡ್ರಿ.
ಹ್ಞೂ
ಇವತ್ತು ಅಮ್ಮನ ಅನ್ನತಕ್ಕದನ್ನು ವಿಚಾರಣೆ ಅನ್ನತಕ್ಕದನ್ನು ಏನು ರೀತಿ ಕೊಡ್ತೈತಲ್ಲ ಬರವಣಿಗೆ ಅನ್ನತಕ್ಕದ್ದು ನಿಲ್ಲಿಸ್ಬೇಕು ಅನ್ನೋದಂತ ನೀವೇನೈತೆ ಅದು ಸತ್ಯಾಂಶ ತೋರಿಸಿ ಜನಕ್ಕೆ.
ಹ್ಞೂ ಹ್ಞೂ
ಅವರು ಕುಟುಂಬದಲ್ಲಿ ಬರ್ತಾರಲ್ಲ, ಆ ಕುಟುಂಬದಲ್ಲಿ ಹಿಡ್ಕೊಳಕ್ಕೆ ಬಿಡ್ರಿ ಅವಕಾಶನ.
ಹ್ಞೂ. ಸೊ ಯಾರು ಪ್ರಶ್ನೆ ಕೇಳ್ತಾರೆ ಅವರೇ ಸ್ವತಃ ಅವರೇ ಇಟ್ಕೊಂಡಾಗ ಅದು ಬರೆಯುತ್ತೋ ಇಲ್ಲ ಚೆಕ್ ಮಾಡಬೇಕು.
ಹಾಂ, ಅವರು ಅದನ್ನು ಬರ್ತೈತೆ ಅದು, ಅದು ಅವರು ಬರೀ ಬಸ್ಬೇಕು, ಅದು ಗೊತ್ತಾಗುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಈ ಎದ್ದು ಕುಂತ್ಕೊಳತ್ತೆ, ಇದು ಬಿದ್ದೋಗುತ್ತೆ, ಇವೆಲ್ಲ ಭ್ರಮೆ ಅದು.
ಸೊ ಇದು ಕುರುಹು ಸಂಬಂಧಪಟ್ಟಿದ್ದು, ಇದರಲ್ಲಿ ಏನಾದರೂ ಬೇರೆ?
ಇದು ಕುರು ಕೊಡೋದು ದೇವರು, ಕುರು ಕೊಡೋದು ಅನ್ನತಕ್ಕದ್ದನ್ನ ಏನೈತೆ ಅಣ್ಣ, ಒಂದು ಗಿಡಮೂಲಿಕೆ ಹಾಕ್ತಾರೆ.
ಹ್ಞೂ ಹ್ಞೂ
ಈ ಮನ್ಸನ್ಗೆ ಏನೈತೆ ಬಾಡಿ ಅನ್ನತಕ್ಕದ್ದು ಒಂದು ಕಲ್ಲು ಇಡ್ತಪ್ಪ, ಕಲ್ಲು ಇಟ್ಕೊಳ್ರಿ.
ಹ್ಞೂ.
ಆ ದೇವ್ರಿಗೆ ಏನೈತೆ ಒಂದು bacchanige devaru ಅನ್ನತಕ್ಕದ್ದು, meravanige devaru ಅಂತ ಉತ್ಸವ ಮೂರ್ತಿ ಅಂತೀವಲ್ಲ, ಆ ದೇವ್ರಿಗೆ ಏನೈತೆ ಒಂದು ಕಲ್ಲು ಅನ್ನತಕ್ಕದ್ದು ಒಂದು ಸಾಲಿಗ್ರಾಮ ರೂಪದಲ್ಲಿ ಇಡ್ತಾರೆ ಆ ಕಲ್ಲು.
ಹೌದು. ಹ್ಞೂ ಹ್ಞೂ. ಸಾಲಿಗ್ರಾಮ.
ಆ ಕಲ್ಲು ಏನೈತೆ ಈ ಹಿಂಗೆ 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 ಆಕರ್ಷಣೆ ಮಾಡುತ್ತೆ.
ಹ್ಞೂ
ಈ ಮನ್ಸನ್ನ ಏನೈತೆ ಒಂದು ಬಾಡಿ ಯಾವುದೇ ಕಲ್ಲಿಗಿಟ್ರಿ ನೀವು, ಈ ಉಗ್ರು ಅನ್ನತಕ್ಕದ್ದು ಇವು ನಮ್ಮ ಉಶ್ವಾಸ ನಿಶ್ವಾಸ ಅನ್ನತಕ್ಕದ್ದು ಏನು ಉಸಿರು ಇರುತ್ತಲ್ಲ, ಈ ಉಚ್ಛ್ವಾಸ ನಿಶ್ವಾಸ ಉಸಿರು ಆ ಕಲ್ಲಲ್ಲಿ ಟಚ್ ಆದ ನಮ್ಮ ಬಾಡಿ ಸ್ಪರ್ಶ ಆದಾಗ ಜೀವಂತವಾದ ವ್ಯಕ್ತಿ ಆ ಕಲ್ಲಿ ಮೇಲೆ ಸ್ಪರ್ಶ ಮಾಡ್ತಿದ್ದಂಗೆ ಆ ಕಲ್ಲು ಯಾರು ಬೇಕಾದ್ರೂ ರೊಟೇಷನ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದು ಆಟ ಆಡ್ತಾ ಇದೆ.
ನೀನು ಈಡ್ದಪ್ಪ ಕಲ್ತಾಳಣ್ಣ, ಈಡ್ದಪ್ಪ ಉಗ್ರು, ಸ್ವಲ್ಪ ಉಗ್ರು ನಮ್ದು ಏನೈತೆ ಆ ಕಲ್ಲಿಗೆ ಇದು ಮಾಡಿದರೆ ಸುತ್ತಲೂ ತಿರುಗುತ್ತೆ, ರೊಟೇಷನ್ ಆಗುತ್ತೆ ಕಲ್ಲು ಅದು.
ಅಂದರೆ ಇಲ್ಲಿ ಆ ಶಕ್ತಿ ಇದೆ, ಬಟ್ ಆ ಕಲ್ಲು ಸಾಲಿಗ್ರಾಮದಲ್ಲಿರೋ ಶಕ್ತಿ ಈ ಥರ ಮಾಡಿಸ್ತಾ ಇದೆಯಾ?
ಸಾಲಿಗ್ರಾಮದಲ್ಲಿ ಏನೈತೆ, ಯಾರನ್ನ ಒರಿಜಿನಲ್ ಸಾಲಿಗ್ರಾಮ ತರ್ತಾರೆ?
ಹಾಂ.
ಕೆಲವು ಏನೈತೋ ನಮ್ಮ ಪುರೋಹಿತರು, ನಮ್ಮ ಹಿಂದಿನ ಏನೈತೆ ಅರ್ಚಕರು ಏನೈತೆ ಹಿಂದೆ ಮುಡಿ ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೆತ್ತಿ ಏನೈತೆ ಇದನ್ನು ಎಷ್ಟೇ ಮಂಡೆ ಮುಡಿ ಕೊಟ್ಟರು ಅವ್ರು ಹಿಂದೆ ಮುಡಿ ಬಿಟ್ಟಿರ್ತಾರೆ ಆ ಪುರೋಹಿತರು.
ಒಂದು ಜುಟ್ಟು ಬಿಟ್ಟಿರ್ತಾರೆ ಹ್ಞೂ
ಮತ್ತು ಹಿಂದಿನ ಕಾಲದಲ್ಲಿ ಏನೈತೆ ಸ್ಪಷ್ಟವಾಗಿ ಅಂತ ನಮ್ಮ ಆದಿಗುರು ಶಂಕರಾಚಾರ್ಯರು ಮತ್ತು ನಮ್ಮ ವಾಲ್ಮೀಕಿ ಮಹರ್ಷಿಯವರು, ವಾಲ್ಮೀಕಿಯವರು, ವೇದವ್ಯಾಸರು ಮತ್ತು ನಮ್ಮ ವಶಿಷ್ಠ ಮಹರ್ಷಿಗಳು, ಇವರೆಲ್ಲ ಏನೈತೆ ಈ ಗುರುಗಳಲ್ಲಿ ಏನೈತೆ ಒಂದು ಯಾವ ರೀತಿ ಒಂದು ಶಕ್ತಿ ಸಂಪಾದನೆ ಮಾಡ್ಕೊಂಡು ನಮ್ಮ ನಾಡಿನ ಹಿಂದಿನ ಪೀಳಿಗೆಗಳಿಗೆ, ಮುಂದೆ ಬರೋ ಪೀಳಿಗೆಗಳಿಗೆ ಇದು ಒಂದು ಪಾಠಗಳಾಗಲಿ ಅಂತೇಳಿ ಇದನ್ನು ಯಾವ್ಯಾವ ರೂಪದಲ್ಲಿ ಒಂದು ದೇವರಿದೆ, ಯಾವ್ಯಾವ ರೂಪದಲ್ಲಿ ಇದನ್ನು ಸಾಲಿಗ್ರಾಮ ಎಲ್ಲಿ ಸಿಗ್ತವೆ, ಇವೆಲ್ಲ ಕಾಲಿ ಗಂಡಕಿ ನದಿ ಅನ್ನತಕ್ಕದ್ದು ಯಾರು ನೇಪಾಳಕ್ಕೆ ಹೋಗಾರ ಅವ್ರಿ?
ಹ್ಞೂ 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 ಅಷ್ಟು ದೂರ ಹೋಗಿ ತರಬೇಕು.
ಈ ಬೆಂಚ್ ಕಲ್ಲು ಅನ್ನತಕ್ಕದ್ದು ಏನೈತೆ ಅದನ್ನೆಲ್ಲ ರುಬ್ತಾರೆ. ಈ ಲಿಂಗ, ಇದಕ್ಕೆ ಲಿಂಗ ಮಾಡ್ಕೊಂತೀವಲ್ಲಣ್ಣ, ಹಾಂ, ಆ ಲಿಂಗದ ಥರನೇ ಸಾಲಿಗ್ರಾಮ ಸ್ಟ್ರೈಟ್ ಮಾಡಿಬಿಟ್ಟು ಆ ಕಲ್ಲೇನಾಗುತ್ತೆ ಹಿಂಗೆ ಉಲ್ಡಾಡುತ್ತಲ್ಲ, ಅದು ಕುರು ಕೊಟ್ಟಾಗ ಏನೈತೆ ಅದನ್ನು ಹತ್ತು ಹೋಗ್ತೈತಿ.
ಇಷ್ಟಲಿಂಗ. ಹಾಂ. ಹ್ಞೂ ಹೌದು. ಹ್ಞೂ
ಬಲಗಡೆಗೆ ಹೋಗು ಅಂತಂದ್ರೆ ಬಾ ಅಂದರೆ ನಾನು ಕೆಲಸ ಆಗತ್ತೆ ಅಂದರೆ ಬರಲ್ಲ, ಎಡಗಡೆಗೆ ಬಾ ಅಂದರೆ ಕೆಲಸ ಆಗಲ್ಲ ಅಂದ್ರೆ ಬರುತ್ತೆ.
ಹ್ಞೂ ಹ್ಞೂ
ಅವಾಗ ಏನೈತಿ ಕೆಲಸ ಆಗುತ್ತೆ, ಮತ್ತು ಇದು ಹೇಳಿದ ಸುಳ್ಳಾತು,
ಸುಳ್ಳಾಯಿತು. ಹ್ಞೂ ಹೌದು.
ಸುಳ್ಳಾಯಿತು ವಾಗ್ದಾನ. ಆ ದೇವಾಲಯದ ಹೆಸ್ರು ಯಾಕೆ ಕೆಡಿಸ್ತೀರ?
ಹ್ಞೂ
ಈಗ ಏನಾಯ್ತ ಒಂದು ದೇವರು ಕುರು ಕೊಡುತ್ತೆ ಅನ್ನೋದಾದರೆ ಆ ದೇವರು ಕುರು ಕೊಡುತ್ತೆ.
ಹ್ಞೂ
ಈಗ ಬ್ಯಾಡಪ್ಪ ನೀನು ಏನಾಯ್ತ ನಿಮ್ಮ ದೇವಾಲಯ ಧಾರ್ಮಿಕತೆ ದೇವಾಲಯಕ್ಕೆ ಏನು ಸಂಬಂಧಪಟ್ಟೈತಲ್ಲ ಆ ದೇವಾಲಯದನ್ನು ಹೊರತುಪಡಿಸಿ ಅವ್ರು ಏನೈತೆ ಆ ಸಮಸ್ಯೆಗೆ ಯಾರು ಬರ್ತಾರೋ ಹೊರಗಿನ ಜನ ಒರ್ಸಿ ನೋಡಿ,
ಹ್ಞೂ ಸೊ ಆಗ ಕ್ಲಾರಿಟಿ ಅಚ್ಚುಕಟ್ಟಾಗಿ ಕಾಣುತ್ತೆ.
ಕ್ಲಾರಿಟಿ ಸಿಗುತ್ತೆ. ಹ್ಞೂ, ಕುರು ಕೊಡ್ತೀನಿ ಅಂತಾರೆ ಏನಪ್ಪ, ಹೋಗ್ರಿ ಮತ್ತೆ ಕುರು ಕೊಡೋದು ದೇವಸ್ಥಾನಗಳು ಒಡವೆ ಹಾಕದಿತಾರೆ,
ದೇವಸ್ಥಾನದಲ್ಲೇ ಕದೀತಾರೆ. ಹೌದು.
ದೇವಸ್ಥಾನದ ಒಡವೆ ಹಾಕದಿತಾರೆ.
ಹ್ಞೂ ಹ್ಞೂ
ಕುರು ಕೊಡೋನು ಮತ್ತು ಅವನ ಆರೋಗ್ಯದಲ್ಲಿ ಯಾವ ಸಮಸ್ಯೆ ಏನೇ ತಕ್ಕದನ್ನು ಯಾವ ದೇವ್ರು ಹೇಳ್ತೈತೆ ನೋಡೋಣ ಹೇಳಿ.
ಹ್ಞೂ ಇದು ಬರೀ ಕೆಲಸ ಆಗುತ್ತೋ ಇಲ್ಲೋ ಅನ್ನೋದು ಸೂಚನೆ ಅಷ್ಟೇ. ಇದು
ಕೆಲಸ ಆಗುತ್ತೆ ಬಿಡುತ್ತೆ ಇವೆಲ್ಲ ಏನೈತೆ ಜನಕ್ಕೊಂದು ನೋಡು ಇಂಥನು ಬಂದಾನೆ ಇವಂದು ಕೆಲಸ ಆಗುತ್ತೆ ಅನ್ನಂಗಿದ್ರೆ ಎಡಕ್ಕೆ ತಿರುಗು ಇಲ್ಲ ಅಂದ್ರೆ ಬಲಕ್ಕೆ ಹೋಗಮ್ಮ ಅಂತಂದರೆ ತಪ್ಪಟೆ ತಾಣೋದು ಒಂದು ಅರೆ ತಾಣೋದು ಡಂಕಣಕ ಡಂಕಣ ಅಂತ ಅಲ್ಲ ಅಣ್ಣ. ಅವನ ಆರೋಗ್ಯದಲ್ಲಿ ಏನು ಏರುಪೇರು ಆಗುತ್ತೆ ಅವ್ನ ಸಮಸ್ಯೆ ಅನ್ನತಕ್ಕದ್ದು ಕಂಡು ಕಂಡು ಹೇಳ್ಬೋದಲ್ಲ ನೀನು, ಅಷ್ಟು ಗುರುಸ್ಥಾನದಲ್ಲಿ ಇರೋನು ತಿಳಿಸ್ಬೋದಲ್ವ,
ತಿಳಿಸ್ಬೋದಲ್ಲ, ಇಂಥದ್ದೇ ಸಮಸ್ಯೆ ಆಗೈತೆ, ಇದೇ ಪರಿಹಾರ ಮಾಡ್ಕೊಳ್ಳಿ ಅಂತ ಹ್ಞೂ
ಇವನಿಗಿಂತ ಕಾಯಿಲೆ ಅಂತ ಹೇಳ್ಬೋದಲ್ವ. ಈಗ ನಮ್ಮ ದೇವಾಲಯದಾಗ ಬರಲಿ, ಈಗ ನಮ್ಮ ದೇವಾಲಯದಾಗ ಏನೈತೆ ಅವ್ನು ಏನೈತೆ ಅವ್ನ ಸ್ಕ್ಯಾನಿಂಗ್ ನಾನು ಕಣ್ಣು ಬಿಡಲ್ಲ ನಾನು, ಇಂಥ ಪಾರ್ಟ್ಸ್ ಒಳಗೆ ಇಂಥದ್ದೇ ಡ್ಯಾಮೇಜ್ ಆಗೈತೆ ಅಂತ ತೆಗೆದು ಎಸಿತೈತಿ, ಇಂಥ ಕಾಲು ಮೂಳೆ ಇಂಥ ತಲೆ ಇದಾಗೈತೆ ಅಂತ ಹೇಳ್ತೈತಿ, ಆ ಆರೋಗ್ಯನ ಸರಿ ಮಾಡಿಕೊಡುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನಿಜವಾದ ಧಾರ್ಮಿಕತೆನ ನಿಜವಾದ ದೇವ್ರನ್ನ ಶಕ್ತಿನ ಬೆಳೆಸ್ಕೊಳ್ರಿ. ಇದರಲ್ಲಿ ಜನಕ್ಕೆ ಮರಳು ಮಾಡಿ ಮೋಸ ಅನ್ನತಕ್ಕದನ್ನು
ಸೊ ಇದು ಬಂದು ಇವೆಲ್ಲ ಒಂದು ತಾಂತ್ರಿಕವಾದ ವಿದ್ಯೆಗಳು.
ತಾಂತ್ರಿಕ ಅನ್ನತಕ್ಕದಲ್ಲ, ಪ್ರಯೋಗದ ವಿದ್ಯೆವು.
ಹ್ಞೂ
ಪ್ರಯೋಗ ಇದರಲ್ಲಿ ಏನೈತೆ ನಿಮ್ಮನ್ನು ನಂಬಿಸೋಕ್ಕೋಸ್ಕರ, ನಾನು ನಿಮ್ಮನ್ನು ನೆಚ್ಚೋಕ್ಕೋಸ್ಕರ ಇದೊಂದು ಕಣ್ಕಟ್ಟು ವಿದ್ಯೆ ಅನ್ನತಕ್ಕದ್ದು ಬರ್ತವೆ ಇವು.
ಹ್ಞೂ ಸೊ ಆ ರೀತಿಯಾದ ಒಂದು ವಿದ್ಯೆ ಒರಿಜಿನಲ್ ದೇವರಲ್ಲ, ದೇವರ ರೂಪದಲ್ಲಿ ಒಂದು ತಾಂತ್ರಿಕವಾಗಿ ಕೆಲಸ.
ನಮ್ಮ ಹುಲಿಕಲ್ ನಟರಾಜ್ ಅವರು ಇದನ್ನು ನಂಬಲ್ಲ ಅನ್ನೋದು ಇದಕ್ಕೆ.
ಹಾಂ.
ಯಾಕೆ ಅಂದರೆ ದೈವವಾಣಿಗಳ್ನ ಇದನ್ನು ನಂಬಲ್ಲ ಅನ್ನೋದಕ್ಕೆ ನಂಬ್ತಾರೆ, ಅವರು ಪೂಜೆ ಮಾಡ್ತಾರೆ.
ಹ್ಞೂ.
ಅವರು ಅದು ಏನೈತೆ ನಮ್ಮ ಕಾಯಕ ಬಸವಣ್ಣವ್ರನ್ನ ಮತ್ತು ಏನೈತೆ ಇದನ್ನು ನಿಜವಾದ ದೈವಶಕ್ತಿಗಳನ್ನ ನಂಬ್ತಾರೆ.
ಹೌದು, ಒರಿಜಿನಲ್ ನಂಬ್ತಾರೆ.
ಇವನ್ನ ಏನಕ್ಕೆ ಅವ್ರು ನಂಬ್ತಾ ಇರಲಿಲ್ಲ ಅನ್ನೋ ಈ ಸತ್ಯ ತಿಳ್ಕೊಂಬಕ್ ಜನ.
ಹ್ಞೂ
ಅವರು ಏನೈತೆ ಒಂದು ಮುಂಜಾಗ್ರತೆ ಕೊಡ್ತಾವ್ರೆ, ಇದರಲ್ಲಿ ಸತ್ಯ ಏನೈತೆ ಸತ್ಯ ಇಲ್ಲ ಅನ್ನೋದು, ಆ ವಿಗ್ರಹದಲ್ಲಿ ಶಕ್ತಿ ಐತೆ ಇಲ್ವ ಅನ್ನೋದು ಅವ್ರಿಗೆ ಅರಿವಾಗುತ್ತೆ.
ಹ್ಞೂ
ಯಾವುದೇ ಒಂದು ಸ್ಥಾನ ಹಣ ಭಗವದ್ಗೀತೆ ಓದ್ದನಿಗೆ ಆಗಲಿ, ಒಂದು ಗ್ರಂಥ ಓದ್ದನಿಗೆ ಆಗಲಿ, ಒಂದು ದೈವನ ಜಪ ಮಾಡ್ಕೊಂಡು ದೈವ ಇದು ಮಾಡ್ತಾನಲ್ಲ, ಆ ದೈವ ಯಾರು ವಿರೋಧಿಸ್ತಾನಲ್ಲ ಅವ್ನಿಗೆ ಪಟ್ಟಣಗೆ ಒಂದು ಏಟು ಹೊಡಿತೈತಿ.
ಹ್ಞೂ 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 ಹ್ಞೂ.
ಆವಾಗ ಅವ್ನಿಗೆ ಅರ್ಥವಾಗುತ್ತೆ ಇದು ದೈವ.
ಸೊ
ಆ ಶಿಲೆನ ತಕ್ಕದನ್ನು ಒಂದು ಪಂಚಲೋಹದ ಶಿಲೆ ವಿಗ್ರಹಗಳು ಬರ್ತಾವಲ್ಲ, ಆ ವಿಗ್ರಹದ ನಿಜವಾದ ದೈವ ಆಕರ್ಷಣೆ ಆಗಿದೆಯಾ ಆಗಿಲ್ವ ಅನ್ನತಕ್ಕದ್ದು ನೋಡ್ತಾರೆ.
ಹೌದು. ಸೊ ದೈವನ ಆಕರ್ಷಣೆ ಮಾಡ್ಬೋದು ಒಂದು ಚಿಕ್ಕ ವಿಗ್ರಹಕ್ಕೆ.
ಅದು ತಾಂತ್ರಿಕ ಹಣ. ಅದು ಏನೈತೆ ಗಿಡಮೂಲಿಕೆ ಮತ್ತು ನವರತ್ನ ಇವೆಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ
ನಿಜವಾದ ದೈವ ಅದೇನೈತೆ ಅಮ್ಮ ಬಂದು ಅದ್ರ ಶಕ್ತಿ ಆ ವೈಕುಂಠ ಆಗಲಿ ಕೈಲಾಸ ಆಗಲಿ ಇದು ಬ್ರಹ್ಮಲೋಕದಿಂದಲಾಗಲಿ ಇದು ಏನೈತೆ ದೈವ ಬರ್ಬೇಕು, ಅದಕ್ಕೆ ಆ ಶಿಲೆ ಒಳಗೆ ಬರಬೇಕು, ಮತ್ತು ಒಂದು ಹೋಮದೊಳಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಯಜ್ಞ ಹೋಮ ಯಾಗಾದಿಗಳು ಎಲ್ಲಿ ನಡೀತಾವೋ ಅಲ್ಲಿ ನಿಜವಾದ ದೈವ ಸ್ಥಳ ಆಗುತ್ತೆ.
ಹ್ಞೂ. ಸೊ ಅದು ಅಭಿವೃದ್ಧಿ ಆಗುತ್ತೆ.
ನಮ್ಮ ಆಡಂಬರಕ್ಕೋಸ್ಕರನ ನಾನು ಕೈ ತುಂಬ ಉಂಗುರಗಳು ಇವೆಲ್ಲ ಏನೇನೋ ಒಂದು ಬಗೆ ಬಗೆಯ ಉಂಗುರ ಒಡವೆಗಳು ಡಾಲರ್ಗಳು ಹಾಕ್ಯಂತೀವಲ್ಲ, ರುದ್ರಾಕ್ಷಿ ಮಣಿಗಳು, ನಾನು ಅದು ಇದು ಯಾರಿಗೂ ಬರಲ್ಲ.
ಗೋಲ್ಡು ಒಡವೆಗಳು. ಹ್ಞೂ
ಯಾರೋ ಒಬ್ಬರು ಪುಣ್ಯಾತ್ಮರು ಹೇಳಿದ್ರು ದೇವಾಲಯ ಮಾಡ್ಬೇಕಾದ್ರೆ ನಾನು ಕೇಳಿ ನಮ್ಮ ಯುವ ನ್ಯೂಸ್ ಚಾನಲ್ನ ಪಾಪ ಅವ್ರಿಗೆ ಕೇಳಿರು, ಇದು ನಮಗೆ ಚಾನಲ್ದು ಒಂದು ಎಪಿಸೋಡ್ ಮಾಡಿಕೊಡ್ತಾರೆ ನಮ್ಮ ದೇವಾಲಯದ್ದು ಅಂತನ, ನಾನು ಅಘೋರಿಗಳು ಅಂತನ.
ಹ್ಞೂ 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 ಹ್ಞೂ
ಅದನ್ನೇನೈತೆ ಅವನು ದೇವಾಲಯ ಮತ್ತು ಅವ್ನಿಗೆ ಇನ್ನೂ ಸಾಧನೆ ಆಗ್ಬೇಕು, ಆ ಸಾಧನೆ ಮಾಡ್ಕೊಳ ಕೇಳು ಅಂದು.
ಹ್ಞೂ
ನನಗೇನೋ ಗೊತ್ತ ಏ ಅವೆಲ್ಲ ಆಗೈತೆ ನನಗೆಲ್ಲ ಬಂದು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಹೇಳಿರು ಏನಂದ್ರೆ ನಿಮ್ಮ ಗುರುಗಳು ಅಂತ.
ಹ್ಞೂ.
ಆಮೇಲೆ ಏನೈತೆ ಅಲ್ಲಿಂದ ಜನ ಹೋಗ್ಬಿಟ್ಟು ಭಕ್ತಾದಿಗಳು ಬೈಕಣಕ್ಕೆ ನಿಂತ್ಕೊಂಡ್ರಲ್ಲ, ಇಲ್ಲ ನಿಮ್ಮ ಗುರುಗಳು ಹೇಳಿದ ಸತ್ಯ ಆತು ಅಂತ.
ಹಾಂ.
ಯಾಕೆಂದರೆ ನಮ್ಮಲ್ಲಿ ದೇವ್ರಿಗೆ ಶಕ್ತಿ ತುಂಬೋದ್ಕಿಂತ ನಮ್ಮಲ್ಲಿ ಶಕ್ತಿ ಜಾಸ್ತಿ ಬೆಳವಣಿಗೆ ಆಗ್ಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಜ್ಞಾನ ಹಣ, ಈ ಜ್ಞಾನ ಅನ್ನತಕ್ಕದ್ದನ್ನು ಅಂಧಕಾರನೂ ಮಾಡುತ್ತೆ. ಅಹಂಕಾರ ಅಭಾವ ಬಂದಾಗ, ದುರಹಂಕಾರ ಅನ್ನತಕ್ಕದ್ದು ಬಂದಾಗ ಇದರಲ್ಲಿ ಅದು ನಮ್ಮನ್ನು ಈ ಥರ ಸೂರ್ಯನಿಗೆ ಯಾವ ರೀತಿ ಮರೆಮಾಚುತ್ತಲ್ಲ, ಆ ಮರೆಮಾಚ ಅದೇ ಅಂಧಕಾರ ಕತ್ಲು ಅನ್ನತಕ್ಕದ್ದನ್ನು ನಾವು ಸಂಭವಿಸ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ನಾಡಿನ ಜನತೆಗೆ, ನಮ್ಮ ನಾಡಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಯಾರು ಸೇವೆ ಮಾಡ್ತಾರಲ್ಲ ಆ ದೇವಾಲಯ ಅದೇನೈತಿ ಯಾವತ್ತು ಯಾವನ ಕೈಲಿ ಮುಚ್ಚೋಕ್ಕಾಗಲ್ಲ.
ಹ್ಞೂ.
ಇದು
ಸೊ ಅಲ್ಲಿ ದೈವಶಕ್ತಿ ಕಾಪಾಡುತ್ತೆ.
ಈ ದುಡ್ಡು ಮಾಡೋಕ್ಕೋಸ್ಕರ, ಜನ ನಂಬ್ಸೋಕ್ಕೋಸ್ಕರ ಇಲ್ಲಿ ಜನ ಒಂದು ಪುಣ್ಯಕ್ಷೇತ್ರ ಮಾಡ್ಕೊಂಬಿಟ್ಟು ಜನ ಆಕರ್ಷಣೆ ಆಗಲಿ ನಾ ಲೆಕ್ಕಾಚಾರಕ್ಕೆ ಹೋದರೆ ಯಾವತ್ತೂ ಅದು ಸತ್ಯ ಒಂದಲ್ಲ ಒಂದಿನ ಗೊತ್ತಾಗುತ್ತೆ ನಿಮಗೆ.
ಹೌದು.
ನಿನ್ನೆ ಇವತ್ತು ಅರವಿಂದನಿಗೆ ನಾನು ಮೋಸ ಮಾಡ್ಬೋದು, ಇವತ್ತು ಈಗ ಇಲ್ಲಿಂದ ಜಾಗ ಬಿಟ್ಟು ಹೋಗತಕ್ಕನ ಏನೈತೆ, ನಾನು ಏನು ಹೇಳಿದ್ರು ನೀವು ಹ್ಞೂ ಅಂತೀರಾ, ಈ ಜಾಗ ಬಿಟ್ಟು ಹೋಗತಕ್ಕನ ಜಾಗ ಬಿಟ್ಟು ಹೋದ್ಮೇಲೆ ಏನೈತೆ ತಿರುಗಿ ಇನ್ನೊಂದು ಸತಿ ಸತ್ಯ ಗೊತ್ತಾದೇ ಆಗುತ್ತೆ ನಿಮಗೆ.
ಹ್ಞೂ. ಹೌದು.
ಆ ಟೈಮ್ ಬರುತ್ತೆ, ಆ ಟೈಮು ಏನೈತೆ ಕಾಲ ಆಯ ತಸ್ಮಹೇ ಅಂತೀವಿ.
ನಿಧಾನ ಆಗ್ಬೋದು. ಹೌದು. ಹೌದು.
ಆ ಕಾಲ ಬರೋವರೆಗೂ ನೀವು ಕಾಯ್ತೀಯ, ಅವತ್ತು ನೀನು ಸತ್ಯ ಗೊತ್ತಾಗತ್ತೆ, ಇವೆಲ್ಲ ಬುಲ್ಡೆ ಅನ್ನೋ ಲೆಕ್ಕಾಚಾರ ಆಗುತ್ತೆ.
ಹೌದು.
ಯಾಕೆ ನಮ್ಮ ಭಕ್ತಾದಿಗಳು ನಮ್ಮ ಧಾರ್ಮಿಕತೆ ಒಳಗೇನೈತೆ ಈ ಲೋಪ ಅನ್ನತಕ್ಕದ್ದು ಬೆಳೆಸ್ಕೊಂತ ಇದ್ದೀರಲ್ಲ, ಇದನ್ನು ಪ್ರಯೋಗದ ಬಿಡ್ರಿ.
ಸೊ ಹ್ಞೂ ಹ್ಞೂ ಹ್ಞೂ
ನಿಜವಾದ ದೈವಕ್ಕೆ ಆ ಶಿಲೆಗೆ ಶಕ್ತಿ ತುಂಬ್ಕೇಳ್ರಿ.
ಹ್ಞೂ.
ಯಾವುದೋ ಒಂದು ಸತ್ಯವಾದ ದೇವರು ಕುರು ಮಾಡ್ತಾ ಇರ್ತೈತಿ, ಯಾವುದೋ ಒಂದು ಕುರು ಕೊಡ್ತಾ ಇರ್ತೈತಿ ಎಡಗಡೆ ಬಲಗಡೆನ, ಯಾವುದೋ ಒಂದು ಅದನ್ನೇ ನೋಡ್ಕೊಂಬಿಟ್ಟು ಮಗಳಿಗೆ ಇನ್ನೊಂದು ದೇವಸ್ಥಾನ ಮಾಡ್ಕೊಂಡು ದುಡ್ಡು ಮಾಡೋಕೆ ಹೋಗ್ಬಾರ್ದು.
ಸೊ ಅದು ಒರಿಜಿನಲ್ ಇತ್ತು, ಸೇಮ್ ಅದನ್ನು ಕಾಪಿ ಮಾಡಿಬಿಟ್ರೆ ಸೊ ಸುಳ್ಳಾಯಿತು ಇಲ್ಲಿ.
ಕಾಪಿ ಮಾಡ್ಕೊಂಡು ಏನೈತೆ ಇವತ್ತು ನಮ್ಮದು Swadesh Media, ಸ್ವದೇಶ್ ಮೀಡಿಯಾದಿಂದ ಕೆಳಗೆ ಇನ್ನೊಂದೊಂದು ಅಲ್ಲಿ ಬಂದ್ಬಿಟ್ಟಾಗ ನಿನ್ನ ಇಲ್ಲಿ ಬರೋ ಒರಿಜಿನಾಲಿಟಿ ಬೇರೆ, ಅಲ್ಲಿ ಬರ್ತಾರೋ ಒರಿಜಿನಾಲಿಟಿಗೆ ಏನೈತೆ ಕಾಪಿ ಜೆರಾಕ್ಸ್.
ಹ್ಞೂ. ಹೌದು. ಹೌದು.
ಈಗ ಯಾವುದೋ ಒಬ್ಬರು ಒಂದು ಕರ್ಪೂರದ ಪ್ಯಾಕೆಟು, ಒಂದು ಊದ್ಗಡ್ಡೆ ಪ್ಯಾಕೆಟು ಫ್ಯಾಕ್ಟ್ರಿ ಮಾಡ್ಕೊಂಡ್ರು.
ಹ್ಞೂ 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 ಹ್ಞೂ
ಅವನು ಸುಗಂಧ ಭರಿತಾದ ಒಂದು ಸೈಕಲ್ ಬ್ರ್ಯಾಂಡು ಅನ್ನತಕ್ಕದನ್ನ ಮಾಡ್ಕೊಂಡ್ರು.
ಹ್ಞೂ
ಇವ್ರೇನೈತೆ ಒಂದು ಮಹಾವೀರ್ ಅಂತೇಳಿ ಕರ್ಪೂರ ಒರಿಜಿನಾಲಿಟಿ ಕರ್ಪೂರ ಮಾಡ್ಕೊಂಡ್ರು.
ಹ್ಞೂ.
ಈ ಕರ್ಪೂರ ಅನ್ನತಕ್ಕದ್ದು 101 ಥರ ಕರ್ಪೂರ ಬಂತು, ಅದು ಉರಿಯೋದೆಲ್ಲ ಆ ಮನೆ ಒಳಗೆ ಹಚ್ಬಿಟ್ರೆ ಫುಲ್ ಬ್ಲ್ಯಾಕ್ ಆಗ್ಬಿಡ್ತೈತೆ ನಿಮ್ಮದು ವೈಟೆಲ್ಲ ಹಾಲು, ಕೆಮಿಕಲ್ಲು, ಆರೋಗ್ಯದ ಪೆಟ್ಟು.
ಸೊ ಕೆಮಿಕಲ್ ಇದೆ. ಹ್ಞೂ ಹ್ಞೂ
ಈ ಸತ್ತ ಶವದ ಬಾಡಿ ಮಂದಿ ಏನಿರ್ತಾರಲ್ಲ ಅಷ್ಟು ಅಗರಬತ್ತಿ, ಅಷ್ಟು ಸ್ಮೆಲ್ಲು ದುರ್ಗಂಧ.
ಹ್ಞೂ. ಸೊ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅವೆಲ್ಲ.
ಈ ಸೈಕಲ್ ಬತ್ತಿ ಅಗರಬತ್ತಿ ಬರೋದನ್ನೇ ಉಲ್ಲಾಸ ಅನ್ನತಕ್ಕದ್ದು ಅಗರಬತ್ತಿ ಸ್ಮೆಲ್ಲು ನೋಡ್ರಿ.
ಹೌದು.
ಈ ಮಾಮೂಲಿ 5 ರೂಪಾಯಿ 10 ರೂಪಾಯಿಗೆ ಬರೋವು ಅಗರಬತ್ತಿನ ನೋಡ್ರಿ,
ಸೊ ಫೇಕ್ ಇದೆ, ಕಳಪೆ ಕಳಪೆ.
ಕಳಪೆ ಮಾಲು. ಆ ಥರ ಇದನ್ನೇನೈತಣ್ಣ ಈ ಒರಿಜಿನಾಲಿಟಿ ಏನು ನೋಡ್ಕೊಂಬಿಟ್ಟು ಅದನ್ನೇ ಈ ಕಾಪಿ ಮಾಡ್ಕೊಂಡು ಈ ದೈವಗಳನ್ನ ಒಂದು ಬಿಗ್ನೆಸ್ ರೂಪಿ ಬಂದರು. ಇವತ್ತು ನಮ್ಮ ನಾಡಿನ ಜನತೆ ಏನಾಗುತ್ತೆ, ಅಲ್ಲಿ ಹೋದೆ ಇಲ್ಲಿ ಹೋದೆ 101 ದೇವಾಲಯ ಸುತ್ತಾಡ್ಕೊಂಬರ್ತಾರೆ. ಲಾಸ್ಟಿಗೆ ಬರ್ವಾಗ ನಮ್ಮ ದೇವಾಲಯಕ್ಕೆ ಬರಗೈಯ ಬರ್ತಾರೆ.
ಹ್ಞೂ
ಅದರೆಲ್ಲ ನಮ್ಮ ದೇವಸ್ಥಾನಕ್ಕೆ 500 ರೂಪಾಯಿ ದೇಣಿಗೆ ಆಗಲಿ ಇನ್ನೊಂದಕ್ಕೆ ಆಗಲಿ ಸಹ ಬರುವಾಗ ಒಬ್ಬೊಬ್ಬರ ಕೈಯಲ್ಲಿ ಇರಲ್ಲ.
ಹ್ಞೂ. ಹೌದು.
ಇವತ್ತು ನಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು 500 ರೂಪಾಯಿ ಕೊಡೋ ದೇಣಿಗೆ ಅಂದ ದಾಸೋಹ ನಡೆಸ್ತೀನಿ, ಅವ್ರಿಗೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹೌದು.
ಏನೈತ ನಮ್ಮ ಹೋಮ ಕಾರ್ಯಕ್ರಮ ನಮ್ಮ ದೇವ್ರಿಗೆ ಏನೈತ ಮಾಡಿಕೊಡ್ತೀನಿ, ದೇವಸ್ಥಾನದ ಅಭಿವೃದ್ಧಿ ಮಾಡಿಕೊಡ್ತೀವಿ.
ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು.
ಇವತ್ತು ಯಾವ್ದಾರ ಒಂದು ದೇವಸ್ಥಾನ ಉದ್ಘಾಟನೆ ಆಗತ್ತೆ, ನಾ ದೇವಸ್ಥಾನಕ್ಕೂ ನಮ್ಮ ಕೈಲಾಗಿದ್ದು ಸಹಾಯ ಮಾಡ್ಕೊಡ್ತೀವಿ.
ಹ್ಞೂ
ಅದೇನೈತೆ ನಮ್ಮ ಇವ್ರು ಕೊಡ್ತಾರಲ್ಲ ಸುಂಕ ಪಾಪ ಮಾಡಿದ ಕರ್ಮ ಮಾಡಿದ್ದ ಇಲ್ಲಿ ಪರಿಹಾರಕ್ಕಾಗಿ ಹೋಗಿರ್ತೈತೆ.
ಹ್ಞೂ
ಅದನ್ನೇನೈತೆ ಆ ಪಾಪದ ಹಣನ ಕರ್ಮದನೈತೆ ನಾವು ಇನ್ನೊಂದು ಕಡೆ ಕೊಡ್ತೀನಿ, ಹಂಚ್ತೀನಿ ಅದನ್ನು.
ಹ್ಞೂ.
ಅದು ಇನ್ನೂ ಸೇವ್ ಆಗುತ್ತೆ ಅವ್ರಿಗೆ, ಇನ್ನೂ ಪಾಪದ ಹೊರೆ ಅವ್ರಿಗೆ ಇನ್ನೂ ಕಮ್ಮಿ ಆಗುತ್ತೆ.
ಸೂಪರ್.
ಇದು ಸತ್ಯಾಂಶ ನಮ್ಮ ನಾಡಿನಲ್ಲಿ ಬೆಳೆಸ್ಕೊಂಬಕಣ. ಇದನ್ನು ನಾನು ದೇವಸ್ಥಾನ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮುಂದುವರೆಯೋದಲ್ಲ. ಈಗಲೂ ನಾನು ಏನಂತ ಒಂದು ತಿಂಗಳು ಟೈಮ್ ಕೊಡಲಿ ನನಗೆ, ಒಂದು ತಿಂಗಳೊಳಗೆ ಏನಂತ ಲಕ್ಷ ಲಕ್ಷ ಬೇಕಾದ್ರೆ ಈ ಟೇಬಲ್ ತುಂಬ ಜೋಡಿಸ್ಬಿಡ್ತೀನಿ ನಾನು. ದುಡ್ಡು ಮಾಡಬೇಕು ಅಂದ್ರಿ ನನಗೇನೈತೆ ಅದಿಲ್ಲ.
ಬಟ್ ಆ ಉದ್ದೇಶ ಇಲ್ಲ.
ನಮ್ಮ ನಾಡಿನ ಜನತೆ ನಮ್ಮ ದೇವಾಲಯಗಳಿಗೆ ಏನೈತೆ ಹಿಂದುಳಿತಾವ ಅನ್ನೋದಕ್ಕೆ ಈ ಆಡಂಬರತೆ ಬೇಡ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಎಡಗಡೆ ಸುತ್ತು ಬಲಗಡೆ ಸುತ್ತು ದೈವ ಎಲ್ಲೋ ಒಂದು ಕಡೆ ಇದನ್ನು ಸೂಚನೆ ಒರಿಜಿನಲಾಗಿ ಕೊಡ್ತಾ ಇದ್ದಿದ್ದನ್ನು ಕಾಪಿ ಮಾಡಿ ಈಗ ಸುಮಾರು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಈ ಥರದ್ದು ನಡೀತಾ ಇದೆ. ಇದರಲ್ಲಿ ಸತ್ಯನೂ ಇದೆ, ಸುಳ್ಳು ಇದೆ. ಒರಿಜಿನಲ್ ದೈವಗಳು ಕೊಟ್ಟಿದ್ದು ಕೆಲಸಗಳು ನಡೀತವೆ, ಡೂಪ್ಲಿಕೇಟ್ ಈ ಥರ ಆದಾಗ ಅವು ಕೆಲಸಗಳು ನಡೆದಿರಲ್ಲ. ಇಷ್ಟರಲ್ಲಿ ಕ್ಲಾರಿಟಿ ತಗೊಬೇಕು ನಾವು.
ಇದು ಅಣ್ಣ, ಇದೊಂದು ಖಾಲಿ ದಬ್ಬ, ಇಲ್ಲಿ ಕಲ್ಲಿರುತ್ತೆ.
ಹಾಂ. ಹ್ಞೂ
ಇದಕ್ಕೇನೈತೆ ಒಂದು ಉಂಡನ ಕಲ್ಲು.
ಹ್ಞೂ
ಈ ಕಲ್ಲು ಅನ್ನತಕ್ಕದ್ದನ್ನು ಈ ಕಡೆಗೆ ಬಂದಾಗ ವಾಲತ್ತೆ.
ಅದು ವಾಲುತ್ತೆ. ಹೌದು,
ಇದನ್ನೇನೈತೆ ಈ ಕಡೆ ನಾನು ಸ್ವಲ್ಪ ಹೈಟ್ ಆಗಿದ್ದು ಈ ಕಡೆಗೆ ವಾಲ್ತಂದ್ರೆ ಹಿಂಗೆ ವಾಲತ್ತೆ.
ಹಿಂಗೆ ವಾಲುತ್ತೆ. ಹೌದು.
ಆವಾಗ ಏನಾಯ್ತು ಇತ್ತು ರೊಟೇಷನ್ ಆದಾಗ ಇದು ಮಾಡೋ ಕಲ್ಲಿಗೆ ಉಲ್ಡಾಡಿರಿ, ಇದಕ್ಕೆ ಏನು ಸತ್ಯ, ಇದರಲ್ಲಿ ಏನು ನಮಗೆ ಗ್ಯಾರಂಟಿ ಕನ್ಫರ್ಮ್ ಅನ್ನೋದು.
ಸೊ ಕನ್ಫರ್ಮ್ ಇಲ್ಲ.
ಈಗ ಅವನೇನೈತೆ ನಾಳೆ ದಿನ ಮನ್ಸ ಬರ್ತಾನೆ, ಸ್ವಾಮಿ ನಮ್ಮ ಕೆಲಸ ಆಗಲಂದರೆ ಹೋಗಪ್ಪ ನೀನು ಹಣೆ ಬಾರ ಸರಿ ಇಲ್ಲ, ನಮ್ಮ ದೇವಸ್ಥಾನದಾಗ ಎಷ್ಟೋ ಪರಿಹಾರ ಮಾಡಿವಪ್ಪ, ನಿನ್ನ ಥರ ಏನೋ ಕರ್ಮ ಮಾಡಿದಾರೆ ಯಾರೂ ಇಲ್ಲ ಅಂತ.
ಹ್ಞೂ ಹ್ಞೂ
ಅವನು ಕರ್ಮ ಮಾಡ್ಯಾನೆ, ನೀನು ಕರ್ಮ ಮಾಡಿಲ್ಲ,
ಹ್ಞೂ ಹ್ಞೂ
ಅರ್ಥ ಆತ. ಅವನು ಭಾಳ ಕರ್ಮ ಮಾಡ್ಯಾನೆ, ಇವ್ರು ಕರ್ಮ ಮಾಡಿಲ್ಲ ಪಾಪ.
ಹ್ಞೂ
ಅಲ್ಲೇನೈತೆ ಹೋಗ್ಲಾಡ್ಸೋ ಶಕ್ತಿ ಅವನಲ್ಲಿ ಇರಲ್ಲ.
ಹಾಂ.
ಇವತ್ತು ನಮ್ಮ ತಕ್ಕ ಕುಂಟ್ರು ಕುಳ್ರು ಏನೈತೆ ಕೈಲಾಗದವು ಗಂಡ್ಸ. ಮತ್ತು ಇನ್ನೊಂದು ಹಣ ಮುಖ್ಯವಾದ ವಿಚಾರ ಅನ್ನತಕ್ಕದನ್ನು ಇದೇ ನಾವು ಏನೈತೆ ಹಿಂದೆ ಹೋದ ಎಪಿಸೋಡಾಗ ಹೇಳಿನಲ್ಲ, ಈ ಭೂತ ಪೇತಾದಿಗಳಲ್ಲಿ ಇದೇ ಥರ ಏನೈತೆ ಒಂದು ತುಂಬಿದ ಸಂಸಾರದೊಳಗೆ, ಒಂದು ಶ್ರೀಮಂತರ ಸಂಸಾರದೊಳಗೆ ಈ ಗಂಡ ಹೆಂಡ್ರನ್ನೇ ಇಲ್ದಂಗೆ ಡೈವರ್ಸ್ ಲೆಕ್ಕಾಚಾರಕ್ಕೆ ಇದೊಂದು ಪ್ರಯೋಗನ ಅದರಿಂದಲೇ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೊಂದು ಎಪಿಸೋಡ್ ನಾನು ತಿಳಿಸ್ಕೊಡ್ತೀನಿ ನಾನು ಅದು.
ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಯಾಕೆಂದರೆ ನಮ್ಮ ನಾಡಿನ ಜನತೆಗೆ ಅದೊಂದು, ಯಾಕೆಂದರೆ ನನ್ನ ಎಲ್ಲ ಏನು ನನ್ನ ವಿವರಣೆ ನಮ್ಮ ನಾಡಿನ ಜನತೆಗೆ ನನ್ನ ಸತ್ಯಾಂಶ ನಾನು ಅದರಲ್ಲಿ ಏನೈತೆ ನನ್ನಲ್ಲಿ ದೋಷ ಇದ್ದರೂ ನಾನು ಅದನ್ನು ನಾನು ಬದ್ಧವಾಗಿ ನಾನು ಒಪ್ಕೊಂಡು ನನ್ನ ದೇವನ ಪೂಜೆ ನಾನು ತ್ಯಜಿಸೋಕೆ ನಾನು ರೆಡಿ.
ಹ್ಞೂ
ನಾನು ನನ್ನಲ್ಲಿ ಲೋಪದೋಷ ಇದ್ದರೂ ನಾನು ಅದನ್ನು ನಾನು ತಿದ್ಕೊಂತೀನಿಲ್ಲ, ನಾನು ಬದಲಾಗ್ತೀವಿ.
ಸೊ ನೆಕ್ಸ್ಟ್ ಹ್ಞೂ ಹ್ಞೂ
ಇದ್ರ ನಮ್ಮ ವೀಕ್ಷಕರು ನನ್ನ ದೇವಾಲಯದ ಭಕ್ತರು ಏನೈತೆ ಅದನ್ನು ನನ್ನ ಭಕ್ತರು ನನಗೆ ಗಮನಕ್ಕೆ ವಿಚಾರಣೆ ಕೊಡ್ತಾರೆ.
ಹ್ಞೂ
ನನಗೆ ಎಂದು ಅವತ್ತು ದೇವ್ರದೊಂದು ಇಷ್ಟು ಮಿಸ್ಟೇಕ್ ಆದರೂ ನಾನು ಅವತ್ತು ಆ ಜಾಗದಲ್ಲಿ ನನಗೆ ಭಕ್ತರು ಬರೋಲ್ಲ, ಇಲ್ಲಾಂದರೆ ಪೂಜೆ ಜನ ಇರುತ್ತೆ ನಿಲ್ಲಿಸ್ಕೊಂತೀನಿ ನಾನು.
ಹ್ಞೂ ಹೌದು.
ಒಂದು ಬೋರ್ವೆಲ್ ಪಾಯಿಂಟ್ ಆಯ್ತು ಅಂದ್ರೆ ಅಲ್ಲಿ ಏನು ಹಾಕತ್ತೆ, ಅಲ್ಲಿ ಏನು ಆಗ್ತಾಯಿದೆ ಅನ್ನೋದು ಆ ಕ್ಷಣದಲ್ಲಿ ನೋಡ್ಕೊಂಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ರೆ ಲೆಕ್ಕಾಚಾರಕ್ಕೆ ಅವ್ರು ಕೊರಸ್ಲಿಲ್ಲ ಅಂತಂದ್ರೆ ಅದಕ್ಕೆ ನಾನು ಜವಾಬ್ದಾರಿ ನಾನು ಹೊತ್ಕೊಳಲ್ಲ.
ಹಾಂ.
ನಾನು ಹೇಳಿದ್ದೆ ಡ್ರಿಪ್ಗೆ ಏನೈತೆ ಒಡೆಸ್ದಾಗ ಅಲ್ಲಿಗೆ ನನಗೆ ಗ್ಯಾರಂಟಿ ಅಲ್ಲಿ ನಾನಿರ್ತೀನಿ.
ಹ್ಞೂ
ಅಷ್ಟೇ ನೀರಿನ ಸತ್ಯಾಂಶ ನಾನು ಎಲ್ಲ ಕಡೆ ಕೊಟ್ಟಿದ್ದೀನಿ, ರಾಜ್ಯ ಜಿಲ್ಲೆ ಜಿಲ್ಲೆ ಒಳಗೂ.
ಹ್ಞೂ
ಏನೈತೆ ನಿಜವಾದ ದೈವನ ಶಕ್ತಿನ ಬೆಳವಣಿಗೆ ಮಾಡ್ಕೊಂಡ್ರಿ. ನಮ್ಮ ನಾಡಿನ ಕರ್ನಾಟಕದ ಮೂಲೆ ಮೂಲೆ ಎಲ್ಲ ನಮ್ಮ ಭಾರತ ದೇಶನೇ ಒಂದು, ಭಾರತ ತಾಯಿನೇ ಒಂದು ಹೆಣ್ಣು, ನಮ್ಮ ಕನ್ನಡ ಮಾತೆ ಭುವನೇಶ್ವರಿನೂ ಒಂದು ಹೆಣ್ಣು. ನಾವೇನೈತೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಮೂರು ಶಕ್ತಿಗುಳ್ಳ ಅಂತ ಒಂದು ದೈವ ಶಕ್ತಿ ನಾವು ಆರಾಧನೆ ಮಾಡಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಒಂದು ನಾಗೋಳಿ ಮೇಲೆ ಏನೈತೆ ಒಂದು ಎಲೆ ಅಡಿಕೆ ಮೇಲೆ ಏನು ತುಂಬು ಹೃದಯದಿಂದ ತಂದವರು ಪರಿಚಯ ಮಾಡಿ ಯಾರು ಇರ್ತಾರೋ ಅವ್ರೊಳಗೆ ಅವ್ರ ಜ್ಯೋತಿಷ್ಯ ಬರುತ್ತಣ್ಣ.
ಹ್ಞೂ
ಹಿಂದೆ ಕೋಟೆ ಕಟ್ಟಬೇಕಾದಾಗ ಅಲ್ಲಿ ನಮ್ಮ ರಾಜ್ಯನ ಉಳಿಸ್ಕೊಂಬೇಕಾದಾಗ, ನಮ್ಮ ರಾಜ್ಯಗಳನ್ನ ಕಾಪಾಡ್ಕೊಂಬೇಕಾದಾಗ, ಸೈನಿಕರನ್ನ ಗುಣಪಡಿಸ್ಕೊಂಬೇಕಾದಾಗ ಅವತ್ತು ಏನೈತೆ ಒಂದು ಗುರುವಾಣಿ, ಒಂದು ದೈವವಾಣಿ, ಒಂದು ಅಶರೀರವಾಣಿ.
ಹ್ಞೂ ಹಾಂ.
ಇವು ಏನೈತಿ ಯಾವತ್ತೂ ಸುಳ್ಳು ಬರಲ್ಲ.
ಸೊ ಸತ್ಯ ಇದೆ ಅವೆಲ್ಲ,
ಸತ್ಯಾಂಶ ಅಲ್ಲಿ. ಆ ಸತ್ಯ ಯಾವತ್ತೂ ಯಾರೂ ಅದನ್ನು ಒಪ್ಪಲ್ಲ ಅನ್ನೋಕ್ಕೆ ಚಾನ್ಸೇ ಇರಲ್ಲ.
ಹಾಂ.
ಅದನ್ನೆಲ್ಲರೂ ಒಪ್ಪಲೇಬೇಕು ಅವತ್ತು. ಆ ಸತ್ಯ ಅನ್ನತಕ್ಕದನ್ನು ನಮಗೆಲ್ಲ ಎಲ್ಲವನ್ನಂತಾಗ ನಾವು ಹುಡುಕ್ಬೇಕು ಇವತ್ತು.
ಸೊ ವೀಕ್ಷಕರೇ, ಇದೊಂದು
ಇವತ್ತು ಒಂದು ಡೈಮಂಡ್ ಹೇಗೆ ಹುಡುಕ್ತೀವಲ್ಲ ಆ ಥರ ಹುಡುಕ್ಬೇಕಾಗತ್ತೆ.
ಕೊಹಿನೂರು ವಜ್ರ ಡೈಮಂಡ್.
ಹಾಂ,
ಸತ್ಯ ಇದೆ, ಶಕ್ತಿನೂ ಇದೆ, ದೈವಶಕ್ತಿನೂ ಇದೆ. ಎಲ್ಲ ಕಡೆ ಇಲ್ಲ, ಕೆಲವು ಫೇಕ್ ಇದ್ದಾವೆ. ಬಟ್ ಕೆಲಸಗಳು ಯಾವ್ದು ನಡೀತಾ ಇದೆ, ಸತ್ಯವಾಗಿ ಯಾವ್ದು ಕೆಲಸಗಳಾಗ್ತಿದೆ, ಅಲ್ಲಿ ದೈವದ್ದು ಶಕ್ತಿ ಇದೆ ಅನ್ನೋದನ್ನು ನಾವು ಕ್ಲಾರಿಟಿ ತಗೊಂಡು ಕನ್ಫರ್ಮ್ ಮಾಡ್ಕೊಬೇಕು. ಸೊ ಗೋವಿಂದಣ್ಣವ್ರ ಹತ್ರ ಇಂಥವು ಸುಮಾರು ಕೇಸ್ಗಳು ಬಂದಿದ್ದಾವೆ. ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಕ್ಲಾರಿಟಿ ವಿಡಿಯೋ. ನೆಕ್ಸ್ಟ್ ಇನ್ನು ಅವರು ಅಟೆಂಡ್ ಮಾಡಿರೋ ಕೇಸುಗಳು ಸುಮಾರು ಇದ್ದಾವೆ.
ಅಲ್ಲ ನಿನಗೇನ ಗೊತ್ತು ಅಂತಂದ್ರೆ ಬೇಕಾದ್ರೆ ಅವ್ರನ್ನ ಸಾಕ್ಷಿ ಸಮೇತ ಹೇಳಿಸ್ತೀನಿ. ಯಾವ್ಯಾವ ದೇವರುಗಳಲ್ಲಿ ಕುರು ಕೊಟ್ಟರು ನನ್ನ ದೇವಾಲಯಕ್ಕೆ ಬಂದು ಶರಣಾಗ್ಯಾರ, ಎಷ್ಟೆಷ್ಟು ಸಾವಿರ ದುಡ್ಡು ಇಸ್ಕೊಂಡಾರೆ ಅಂತನ. ಪಾಪ ಅವ್ರು ನೊಂದು ಬೆಂದು ಮನೆ ಬಾಡಿಗೆ ಕಟ್ಟಕ್ಕಿಲ್ದನ ಫೀಸ್ಗಿಲ್ದ ಕೊಟ್ಟರೆ ದುಡ್ಡು ಇಸ್ಕೊಂಡಾರಣ್ಣ ಅಂತ ಸಾಕ್ಷಿಗಳು ನನ್ನ ಹತ್ರ ಅವ್ರಿ, ಎವಿಡೆನ್ಸ್ಗಳು. ನಾನು ಯಾವುದೇ ಸಾಕ್ಷಿ ಎವಿಡೆನ್ಸ್ ಇಲ್ದೇ ಮಾತಾಡಲ್ಲ, ಅದನ್ನು ಮಾತ್ರ ಮಾಡ್ತಾರೆ, ಗಮನದಲ್ಲಿರಲಿ. ಹಾಂ,
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿಡಿಯೋಗಳು ನಾನು ಮಾತಾಡ್ತೀನಿ ವಿಚಾರಗಳ ಬಗ್ಗೆ. ನಾವು ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ. ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಇದೊಂದು ಒಳ್ಳೇದಾಗಲಿ ಅನ್ನೋದು ಉದ್ದೇಶಕ್ಕಷ್ಟೇ. ಯಾವುದೇ ದೇವಾಲಯಕ್ಕೆ ಒಂದು ಅಪಮಾನ ಅವಮಾನ ಮಾಡೋಕ್ಕೆ ಅಂತಲ್ಲ, ಬದಲಾಗಿ ನಮ್ಮ ನಾಡಿನ ಜನತೆಗೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅನ್ನೋದೊಂದು ಅಷ್ಟೇ. ಭಕ್ತರಿಗೆ ಒಳ್ಳೇದಾಗಬೇಕು ಅಂತಣ್ಣ. ನಮಸ್ತೆ ವೀಕ್ಷಕರೇ.